ಎಲ್ಲಾ ಸೀರಿಯಲ್ ಬಿಟ್ಟು ಜನ ಆಸೆ ಸೀರಿಯಲ್ ಇಷ್ಟಪಡುತ್ತಿರೋದು ಯಾಕೆ? ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಆಸೆ ಧಾರಾವಾಹಿ ಜನರಿಂದ ಮೆಚ್ಚುಗೆ ಪಡೆದು ಅದ್ಭುತವಾಗಿ ಪ್ರಸಾರವಾಗ್ತಿದೆ. ಯಾಕೆ ಜನ ಈ ಸೀರಿಯಲ್ ಇಷ್ಟೊಂದು ಇಷ್ಟಪಡುತ್ತಿದ್ದಾರೆ? ಕನ್ನಡ ಕಿರುತೆರೆಯಲ್ಲಿ ಅದೆಷ್ಟೋ ಚಾನೆಲ್ಗಳಲ್ಲಿ ಅದೆಷ್ಟೋ ಸೀರಿಯಲ್ಗಳು ಪ್ರಸಾರವಾಗ್ತವೆ. ಆದರೆ ಎಲ್ಲ ಸೀರಿಯಲ್ಗಳು ಜನರಿಗೆ ಇಷ್ಟ ಆಗೋದಿಲ್ಲ. ಕೆಲವೊಂದು ಸೀರಿಯಲ್ಗಳನ್ನ ಜನ ಸಿಕ್ಕಾಪಟ್ಟೆ ಇಷ್ಟಪಡೋದು ಸಹಜ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಆಸೆ ಸೀರಿಯಲ್ನ ಜನರು ಇಷ್ಟಪಟ್ಟು ನೋಡುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಂತೂ ಈ ಸೀರಿಯಲ್ನ ಹವಾ ಜೋರಾಗಿದೆ. ಹೂ ಮಾರುವ ಹುಡುಗಿ ಮೀನಾ ಹಾಗೂ ಕ್ಯಾಬ್ ಡ್ರೈವರ್ ಸೂರ್ಯನ ಕತೆ ಆಸೆ. ಈ ಧಾರಾವಾಹಿಯನ್ನ ರಮೇಶ್ ಅರವಿಂದ್ ನಿರ್ಮಾಣ ಮಾಡುತ್ತಿದ್ದಾರೆ. ಮಧ್ಯಮ ವರ್ಗದ ಫ್ಯಾಮಿಲಿಯ ಕಥೆಯನ್ನ ಹೊಂದಿರುವ ಈ ಸೀರಿಯಲ್ ಜನರಿಗೆ ಸುಲಭವಾಗಿ ರೀಚ್ ಆಗ್ತದೆ. ಆರಂಭದಿಂದಲೇ ಒಬ್ಬರನ್ನೊಬ್ಬರು ತಪ್ಪಾಗಿ ಅರ್ಥ ಮಾಡಿಕೊಂಡು ಕಿತ್ತಾಡಿಕೊಳ್ಳುವ ಜೋಡಿ ಸೂರ್ಯ ಮತ್ತು ಮೀನಾ. ಅತ್ತಿಗೆ ಆಗಬೇಕಿದ್ದ ಮೀನಾ ಅಣ್ಣ ಮದುವೆ ಮನೆಯಿಂದ ಓಡಿ ಹೋದ ತಪ್ಪಿನಿಂದ ತಮ್ಮ ಸೂರ್ಯನ ಹೆಂಡತಿಯಾಗ್ತಾಳೆ. ಅಲ್ಲಿಂದ ಇವರಿಬ್ಬರ ಕಿತ್ತಾಟ, ನಂತರ ಪ್ರೀತಿ ಎಲ್ಲವೂ ಶುರುವಾಗ್ತದೆ. ತುಂಬಾನೇ ಕಷ್ಟಪಟ್ಟು ಜೀವನದಲ್ಲಿ ಹೇಗೆ ಮುಂದೆ ಬರೋದಕ್ಕೆ ಸಾಧ್ಯ? ಮನೆಯವರು ಎಷ್ಟೇ ಕಾಟ ಕೊಟ್ಟರು ಅದನ್ನೆಲ್ಲ ಮೆಟ್ಟಿ ನಿಂತು ಮುಂದೆ ಬರೋದು ಹೇಗೆ? ಗಂಡ ಹೆಂಡತಿ ಕಷ್ಟ ಸುಖದಲ್ಲಿ ಒಬ್ಬರಿಗೊಬ್ಬರು ಹೇಗೆ ಅನ್ನೋದನ್ನ ಈ ಸೀರಿಯಲ್ ಕತೆ. ಹೆಚ್ಚು ಆಡಂಬರವಿಲ್ಲದೆ, ಒಬ್ಬರನ್ನೊಬ್ಬರು ದ್ವೇಷಿಸುವಂತ ದುರ್ಬುದ್ಧಿ ಇಲ್ಲದೆ, ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ನಡೆಯುವಂತ ಕಿತ್ತಾಟವೇ ಈ ಧಾರಾವಾಹಿಯ ಕತೆ. ಅದಕ್ಕೇನೆ ಈ ಸಿಂಪಲ್ ಮಧ್ಯವರ್ಗದ ಕಥೆಯನ್ನ ಜನರು ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದಾರೆ. ಈ ಸೀರಿಯಲ್ ನಲ್ಲಿ ಯಾವುದೇ ದೃಶ್ಯವನ್ನ ಅಬ್ಬರವಾಗಿ ತೋರಿಸಿಲ್ಲ, ಯಾವುದೇ ಪಾತ್ರವನ್ನ ಬಿಲ್ಡಪ್ ಕೊಟ್ಟು ತೋರಿಸೋದು ಇಲ್ಲ. ಸಮಾಜಕ್ಕೆ ಘಾತುಕವಾದಂತಹ ಯಾವ ವಿಲನ್ಗಳು ಕೂಡ ಇಲ್ಲ. ಇಂತಹ ಕಥೆಯನ್ನ ಅಲ್ವಾ ಜನರು ಆಸೆ ಧಾರಾವಾಹಿಯನ್ನ ಅಷ್ಟೊಂದು ಇಷ್ಟಪಟ್ಟು ನೋಡೋದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.